ನೀ ನಗುವುದ ಬಿಡಬಲ್ಲಿ ನನ್ನ ಮರೆತರ ಮರಿಬಲ್ಲಿ, ನೀ ನಗುವುದ ಬಿಡಬಲ್ಲಿ ನನ್ನ ಮರೆತರ ಮರಿಬಲ್ಲಿ, ಹಿಂಗ್ಯಾಕ ಎಲೆ ಬಾವಿ ನನ್ನ ಕೊಡುವುದ ಬಿಡಬಲ್ಲಿ, ನನ್ನ ಕೊಡುವುದ ಬಿಡಬಲ್ಲಿ. ಯಾಕ ದಾರಿ ಮೇಲೆ ನಿಂತಾಳಕತ್ತೀರಿ? ಯಾಕೆ ಏನಾತು?
ದುರ್ಗ್ಯಾ, ತಂಗ್ಯ, ನೋಡ್ ಹುಡುಗಿ, ನೀ ನನ್ನ ಮದ್ವೆ ಆಗ.
ವಾ, ಏನ್ ಮಾಡಿದ ಮಂಗ್ಯ?
ಒಂದ್ ವೇಳೆ ನೀ ನನ್ನ ಮದ್ವೆ ಆಗ್ಲಿಲ್ಲ, ನೀನು ಹೊತ್ಕೊಂಡು ಹೋಗಿ ಬಲಾತ್ಕಾರ ಮಾಡ್ತೀನಿ ಅಂತ ನೋಡು.
ನನ್ನ ಸೊಸಿಗೆ ಅದು ನಡು ದಾರ್ಯಾಗ ಬಲಾತ್ಕಾರ ಮಾಡ್ತೇನೆ ಮಗನ. ಎಲೆ ಲಕ್ಷದ ತಿನ್ನಲಾರೆ.
ಅರೆ, ನಾ ಗೋವಾ ಸಮುದ್ರ ಬೀಚ್ನಾಗ ಇಲ್ಲ, ನಾ ಅಲ್ಲೇ ಈ ಸೊಡೆಕತ್ತೀನಿ ಅಂತಿಕೊಂಡಿನ. ಲೇ, ನೆಮ್ಮದಿಂದ ಕುಡಿಯಕ್ಕೂ ಬಿಡಲ್ಲ ಅಂತೀರಲ್ಲಿ. ಕುಡಿ ಮುಂದೆ ಹೊಟ್ಟಿ ಕೂತಿದ್ರೆ ಬಾಯಿಲಿಂದ ಜಿಗಲಾರ್ದ ಮತ್ತೆ ನಮ್ಮ
ಏ
ಮೂಗ್ನಂದು ಜಿಗಿತೈತಿ ಅನ್ನೋ ಅನ್ಯ.
ನಿಮ್ಮ ಮಗನಿಗೆ ಏನಲೇ ನನ್ನ ಆಕಾರ ನೋಡು, ಅಕ್ಕಿ ಆಕಾರ ನೋಡು ಪಾಪ.
ಅಯ್ಯೋ ಅಯ್ಯೋ, ಡಿಸೈನ್ ಡಿಸೈನ್ ಆಗ್ಯಾಳಲ್ಲ
ನನ್ನ ವೆರೈಟಿನ ಮಾಡಿಯಪ್ಪ.
ಹಂಗಾತ ಇದು.
ಪಾಪ ನನ್ನ ಮಗನ ಏನಲೇ ಇದು?
ಇದು ಏನಂದ್ಯನ?
ಲಾಲಿ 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 ಅವ್ನು ಬೆಂಡಿಕಾಯಿ ಬಾಳ ತಿಂದ್ಯಾ
ಇದು ನನ್ ತಪ್ಪಲ್ಲ, ಎಗ್ರೆಸ್ ಅಂಗಡಿ ಒಂದ್ ತಪ್ಪು.
ಯಾಕ?
ಬಾಳೆ ಕೊಡ್ಲಿ ಅಂದ್ರೆ ಹಸಿ ತತ್ತಿ ಕೊಟ್ಟಾನವ. ನಾನು ನಿಷೇಧ ಕುಳಕ್ ನಾವು ಹಾಕೊಂಡ್ಬಿಟ್ಟಿನಿ, ಹೊಟ್ಟೆ ಮಿಕ್ಸ್ ಆಗ್ಬಿಟ್ಟಿತ್ತ. ನೀ ಹೊಟ್ಟಿ ಕೂತಿದ್ದಲ್ಲ ಮಿಕ್ಸ್ ಎಲ್ಲ ಹಾಕಿನ ಮ್ಯಾಗ ನೋಡು.
ಏನ್ ಮಾಡ್ಲಿಪ್ಪ ಯಪ್ಪ?
Please give me 50 rupees.
ಹಾ
I am return tomorrow 50 rupees to you.
ಮಗನ ಎಲ್ಲ ಇಂಗ್ಲೀಷ್ನಾಗ ಮಾತಾಡ್ತೀಯಪ್ಪ
English ಕೊಡ್ತೀವಿ, ಇಂಗ್ಲಿಷ್ ಮಾತಾಡ್ತೀವಿ. ಕಂಟ್ರಿ ಕುಡಿದ್ರ ಕನ್ನಡ ಮಾತಾಡ್ತೀವಿ.
ನನ್ನ ಮಗನ. ಇಲ್ಲಪ್ಪ, ರೊಕ್ಕಿಲ್ಲ ನಮ್ಮ ಮತ್ತೆ.
ರೊಕ್ಕಿಲ್ಲ, ನಾವು ಗಂಡಸಲ್ಲಿ ರೊಕ್ಕಿಲ್ಲ ಅಂತ ಅಂಜಬಾರ್ದು. ರೊಕ್ಕಿಲ್ಲ ಬಗ್
ಇಲ್ಲಲೇ. ಹಾ
ಬಗ್ಗಿ ಯಾಕೆ ಏನಂತ ಕೇಳಿ ಬಗ್ಗಲಿ.
ಯಾಕಲೇ? ಹೌದಲ್ಲ, ಕೇಳಿಲ್ಲ ಯಾಕ?
ಆಕಿನ ಕಾಲಾಗದವ ನೋಡಿ
ಯಪ್ಪ ಅದವಲ್ಲ ಮರ ಕಾಲಾಗ ನೋಡ್, ಗಟ್ಟೋಡು ಚಪ್ಪಲ್ ಅದಾವ.
ತೊಗಲೆ ಬಡದರ ಬಡಿ ನನಗ ಚಪ್ಪಲ್ ಒತ್ತಿ ಇಟ್ಟು ಕುಡಿ ಅಂತ ಕುಡುಕರಾಗ ಮನ್ಲೆ ನಾವು.
ಅಲ್ವಾ
ಚೈನಾ ಚೈನಾ
ಚೈನಾ ನೋಡುಂತ. ಅಯ್ಯೋ, ಬಟ್ಟೆ ಮುಚ್ಚೋದು ಯಾರ?
ಯಾವ ಬಟ್ಟಿ ಕೇಳಿ ಅದು
ಅವಿ ಯಾವ ಬಟ್ಟೆ ಇದು?
ಇದು ಫಿಶ್ ಕಟ್, ಫಿಶ್ ಕಟ್.
ಯಾಕಟ್ಟು ಮೌನ ಕನ್ನಡದಾಗ ಮೀನು ಕಟ್ಟ ಅಂದ್ರೆ ಅದನ್ನ.
ನಾ ಕಟ್ಟ ಆಳ.
ನಮ್ದು ಯಾಕೆ ಕಟ್ಟಲೆ ಇದು?
ನಿಂದು ನವಿಲ್ ಕಟ್ಟ ತಲೆ ಮ್ಯಾಗ ಹಾಕೊಂಡ್ಬಿಡು, ನವಿಲಿಗೆ ಪುಚ್ಚ ಎತ್ತದಂಗ ಆಗತ್ತ ಮಗನ.
ಹೌದಾ?
ಆಕೆ ಲಂಗ ಎತ್ತನು.
ಆ ಏ ಯಾರ ಬರ್ಲೆ ಬರ್ತೀನಿ ನಿಮ್ಮ ಏನ್ ಮಾತಾಡ್ತೀರಿ ನೀ?
ಹೆಣ್ಮಕ್ಳು ಲಂಗ ಯಾವಾಗ ಎತ್ತಾರಪ್ಪ?
ಹಾ, ಯಾವಾಗ?
ಸಿಟ್ಟಿಗೆದ್ದು ಒದ್ಯಾಕ ಬಂದಾಗ.
ಹಾ ಹಾ
ಆಕಿಗೆ ಏನಂದ್ರು ಸಿಟ್ಟಿಗೆ ಹೇಳಲ್ಲ ಆಕಿ.
ಹಾ,
ಆಕಿಗೆ ಹಿಡಿಸಲಾರದ ಶಬ್ದ ಅಂದ್ರೆ ಒಂದ ಒಂದು, ಆ ಗಿಡ್ಡೆ.
ಯಾವುದು?
ಎಲ್ಲಾ ಚೋಟ್ ಮೆಣಸಿನ್ಕಾಯಿ
ಏನನ್ಬೇಕು?
ಡುಮ್ಮನಿ ಹೊಟ್ಟೆ ಬರ್ತೈತಿ ಇವತ್ತ.
ಸಿಟ್ಟಿಗೆ ಎಬ್ಸ್ಬೇಕಲ್ಲ.
ಒಟ್ಟ ಗಿಡ್ಡೆ.
ಹಾ, ಎಬ್ಬಸ್ತೇನೆ. ಸುಮ್ಮನೆ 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 ನೀನು.
ಅವಿ
ಬಂದಿವ ಅವಿ ಏನಪ್ಪಿ?
ಎರಡು ಜೋಕದಾಗ್ಯಾವ ನೋಡಿ.
ಮಸ್ತರಿ ಬೈದ್ರ. ಏಯ್ ಮಗ ಮಾರ, ಆಕೆ ಸಿಟ್ಟಿಗೆ ಹೇಳುವಲ್ಲ.
ಮಗನ ರಾಕಿ ಬಾಯ್ ಆಗೋದಂದ್ರೆ ಟಾಮಿ ಬಾಯ್ ಆಗೋಗಿ. ನಿನಗೆ ಸಿಟ್ಟಿ ಹಬ್ಸಕ್ ಬರಂಗಿಲ್ಲ, ನಾ ಸಿಟ್ಟಿ ಹಬ್ಸ್ತೀನಿ.
ಹರಿ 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 ಮುಗಿಲೆತ್ತರ ಹರಿ ಶಿವನ ಹತ್ತಿರ ಮೆರೆಯುವ ನಂದಿ ನಂದಿ ಢಮ ಢಮರುಗ ಬೆಚ್ಚಿಸುವ ಜಗ ಮೆಚ್ಚಿಸುವ ಹರ ಶಿವನಂದಿ ನಂದಿ ನಡೆದಾಡೆ ತೇರು ವೈಭವ ಜೋರು.
ಶಕ್ತಿಮಾನ್ ಹೋದಂಗ ಒಂದ್ ನೋಡ ಹಂಗೆ. ತೇರಮ್ಮ ಇದು ತೇರು. ದೂರ ಸರಿ ಬಸರಾಜಂದ್ರ ನೀನ್ ಪುಣ್ಯ ಚಲೋ ಐತವಿ.
ಯಾಕ
ಗಂಡಸರು ಮುಟ್ಟಿದ್ರ ಬಸರಾಗ್ತಿ. ಎಷ್ಟೋ ಮಂದಿ ಬರೇ ನಮ್ಮ ನೆಲ ಬಿದ್ದದಕ್ಕ ಬಸರಾಗ್ಯಾವ.
ಅವ ಯಾಕೆ ಕಳ್ಸಿದ್ರ?
ಶಾಣಿ ಅದಾನವ.
ಯಾಕ?
ನನ್ನ ನೆಲ ಅಲ್ಲಿ ಮಟ್ಟ ಬಿದ್ದಿತ್ತಿಲ್ಲ, ಗಬಕ್ಕನ ಅವ ಬಸರಾದಂದ್ರ
ಓ, ಇಲ್ಲೈತಿ ಮೇನ್ ಪಾಯಿಂಟ್.
ಕೂಸ್ ಹೆಂಗೆ ಚಾಡಿಸ್ಬೇಕವ?
ಇದ ಸಮಸ್ಯೆ.
ಏ ನಿಮ್ಮ ನಿಂಗೆ
ಯಾಕ ಹರ್ಕೋತಿ ಗಂಟ್ಲಾನ?
ಏನ್ ನನ್ನ ಗಂಟ್ಲೆ ನಾವ್ ಹರ್ಕೊಂಡಿವಿ. ಮರ್ಯಾದಿದ್ರೆ ನಾ ಕೊಟ್ಟಿರುವ 2 ತೊಲೆ ಚೈನ್, 40,000 ರೂಪಾಯಿ ಕ್ಯಾಶ್ ಹೇಳಪ್ಪ.
ಇಲ್ಲಂದ್ರೆ ಏನು ಮಾಡ?
ಇಲ್ಲ ಅಂದ್ರೆ ನೀನರ ಬಾ, ಇಲ್ಲ ನಿಮ್ಮ ಅವ್ವನರ ಕಾಯಸ.
ನಮ್ಮ ಓದಲಿಕ್ಕ ಹೆಸರೆಲ್ಲ ಮಾಡ್ಕೊ, ಹಳೆ ಮಾಡ್ಕೊ.
ಸತ್ತ ನೋಡವ.
ರೊಚ್ಚಿಕತ್ತನಾಗೇನಿ, ರೊಚ್ಚಿ ಅಕ್ಷರಿಂಗ ನೋಡ.
ಮತ್ತೆ ಹೊಡಿಕೊಳಕ್
ಅವನ ಮಾತೇಳಿ ನೀ ಗಿಟ್ಟಿ ಅಂದಿನ ಹೊಟ್ಟೆ ಕರ್ದೈತ.
ಮತ್ತೆ ರೋಚಿಗೆ ಬಿಸಿದ್ರೆ ಬಿಟ್ಟದ ಗಿಡ್ಡನಾದ್ರೂ ಅವ ಸಿಟ್ಟಿಗೆ ಅದು ಬಿಟ್ಟಿರ್ತದು ಕಾಣ್ತದ.
ಒಳಗರ ಬಾಯಿ.
ಅದಾವ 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 ಅದಾವ, ಎರಡು ಅದಾವ.
ಎಷ್ಟು ಏನದು?
ಚೈನ್ರೇ.
ಎರಡು ಚೈನು ಒಂದೇ ಕಾಲಾಗ
ಹಾ, ಏಯ್ ಯಾಕೆ ಕುಂಟಿ ಮನಿ ಮಗನ.
ಕುಂಟನಾಗ ಪುಕ್ಕತ್ ಬಂದಿತ್ಲಿ ನನಗೆ.
ಏ ಅದಾವ, ಎರಡು ಕಾಲಾಗೂ ಎರಡು ಚೈನ್ ಅದಾವ.
ಅದಾವಿನ ಎಳಿ ಆ ಗಿಡ್ಡಿ ಕಾಲು ಎಳಿಲಿ ಒತ್ತಿಡಮ್ಮ.
ಹಾ, ಏನ? ಏ ಆಗಲೇ.
ಏ ಕಾಲು ಮುಂಡ ಒತ್ತಿ ನಮ್ಮ ಕರೆಕ್ಟ್.
ಪಿಂಡ್ರಿ ಮಕ್ಕಳ ಹೆಣ್ಮಕ್ಳ ಎತ್ತರ ಸಾಕು, ಬರ ಪಕ್ಕ ಬಗ್ಗೆ ನೋಡಕ್ ಬರ್ತಾರ. ಇವ್ರ ಜೊತೆ ನಾನಿದ್ರ ನೀರ್ ಕಂಡಂಗ ಸುಮ್ಮನೆ ಪಾದ ಹೋದ್ರೆ ಬಾಳ ಚಲೋ ಅಂತೀನಿ ನಾನು. ಕಣ್ಣಲ್ಲಿ ಕರಿತನ ಮಾತು
ಇದು ವಿಷ್ಣುವರ್ಧನ್ ಸಾಂಗ್ ಐತವಿ, ಉಪೇಂದ್ರದವ್ರಲ್ಲ.
ಐದಿನ ತುಂಬ ಹೇಳಕ್ ಬರಲ್ಲ. ಕಿಟ್ಟಿ ಕಿಟ್ಟಿ ಹೇಳಕ ಶಾನೆ ಇದು ಹೇಳಕ್ ಬರಲ್ಲ ನೀವು.
ಏ ಗಿಡ್ಡಿ
ಏನ್ ಹಾಕರೆ?
ಗಿಡ್ಡಿ ಸೈಕಲ್ ಹತ್ಯಾಳ, ಕನ್ನಡ ಶಾಲೆಗೆ ಹೊಂಟಾಳ, ಗಂಟಿ ಹೊಡೆದ ಹೊಡಿತಾಳ, ನೋಡಿ ಕೂಗಿ ಮುರಿತಾಳೆ. ಯಾವ ಉಪ್ಪಿನಕಾಯಿ ತಿಂದು ಬಂದಾಳಕಿ. ಏ ನಿಮ್ಮ ಕಿವಿ ಗುಮ್ರಿ ಎಲ್ಲಿ ಹೋಗದಲ್ಲಿ ಉಗುಳಿಯಾಗಿ ಹೋಗ್ತೈತ ಸರಿ ಇಲ್ಲ ಇದು ಗೋಟೆ ಕಾಯಿ.
ಅವನು ನನ್ನ ಹೊಡಿಸಿದೆಲ್ಲ ಮಗ, ನಿನ್ನ ನಿಕ್ಕರಿಸ್ತೇನೆ ತಡಿ.
ಲೇ 6 ತಿಂಗಳಾದ ಮಗನ ಆಕಿಗೆ ಬೆನ್ನ ಹತ್ತಿ ಆಕಿಗೋಸ್ಕರ ಅಲ್ಲಂದ್ರೆ 2 ತೊಲಿ ಚೈನು 40,000 ರೂಪಾಯಿ ಕ್ಯಾಶ್ ಹಾಳು ಮಾಡ್ಕೊಂಡಿನ.
ನಾ ಇನ್ನೂ 6 ವರ್ಷ ಬೆನ್ನತ್ತಿದ್ರು ನಿನಗೆ ಹಾಕೋದಿಲ್ಲ ಆಕಿ.
ಯಾಕ?
ಬರೇ ಅವ್ರ ಅಕ್ಕನ ಬೆನ್ನತ್ತಿನ ಹಾಳಾಗಿಲ್ಲ.
ಹೌದೌದು,
ಹ್ಞೂ ಮರೆ, ನನಗೆ ಏ ನನ್ನ ಮನಸ್ಸಿನಾಗ ನೀ ಇಲ್ಲ, ನನ್ನ ಮನಸ್ಸಿನಾಗ ಬ್ಯಾರೆ ಮಗನ ಅಂದ್ಲಪ್ಪ.
ಆ ಬೋಸಡಿ ಮಗನ್ ತಗೊಂಡ್ ನಾವೇನ್ ಮಾಡೋದೈತಿ ಬಿಡು.
ಆ ಬೋಸಡಿ ಮಗ ಬ್ಯಾರೆ ಯಾರು ಅಲ್ಲ ನೀನ.
ನಾನೇನು ಲಡ್ಡು ಒಂದು ಬಾಯಿಗೆ ಬಿದ್ದ
ಹಾ ಇದ್ದಂಗ ಆಗೈತಿ. ಇವತ್ತಿಂದ ಆಕೆ ನಮ್ಮ ತಂಗಿ ಇದ್ದಂಗ ಪಾಪ.
ತಂಗಿ ಅಂತ ತಿಳ್ಕೊಂಡ್ಯಾ? ಯಾಕೆ ಲಡ್ಡು ಒಂದು ಬಾಯಿಗೆ ಬಿದ್ದ?
ಇಲ್ಲ, ಲಡ್ಡು ಹೋಗಿ ನೀನ ಬಾಯಿ ಹಾಕಿ ಮಗ.
ಆದ್ರ ನಾವಲ್ಲಿಯಪ್ಪ, ಗಂಡಸರು ಕೈ ಮುಟ್ಟಿದ್ರೆ ಕಾಲ್ ಕಾಲ್ ಮರಿ ಹೊಡಿತಾಳೆ.
ಯಾಕಪ್ಪ? ಆಕಿ ಯಾಕೆ ಹೊಡಿತಾಳ?
ಯಾಕ? ಪ್ರೀತಿಗೆ.
ಹ್ಮ್
ಅಂದ್ರೆ ಈಗ ಬಂದ ಎಲ್ಲ ಪ್ರೀತಿ ವಿಷಯ ಹೇಳ್ಬೇಕ.
ಹೇಳ ಹೇಳ ಹೇಳ, ಅದು ಒಪ್ಪುದಿಲ್ಲ ಯಾಕೆ?
ಮತ್ತೇನು ತಿಂಡಿ ಹೆಚ್ಚಾಗಿ ಹೇಳಿ.
ಹಂಗಲ್ಲ, ಹೆಣ್ಮಕ್ಳು ಯಾವಾಗಲೂ ಸೋಲುದಿಲ್ಲ. ಗಂಡಸರು ನಾವು ಸೋತು ಅವ್ರನ್ನ ಸೋಲಿಸ್ಬೇಕು.
ಆಹಾ, ಸೋತು ಗೆದ್ದ ವೀರ.
ಆಕೆ ಬರ್ತಾಳ, ನೀ ಹೇಳಿದ ಆಕೆ ನಿನ್ನ ಹೊಡಿತಾಳ, ಹೊಡಿಸ್ಕೋ.
ಯಾಕೆ? ಪ್ರೀತಿಗೆ, ಇದು ಪ್ರೀತಿಗೆ.
ಹಾ, ಒದಿತಾಳ, ಒದಿಸ್ಕೋ.
ಯಾಕೆ?
ಪ್ರೀತಿಗೆ
ಇದು ಪ್ರೀತಿಗೆ.
ಕಾಲ ಕಾಲ ಮರ್ರೆ ಹೊಡಿತಾಳ, ಹೊಡಿಸ್ಕೋ.
ಯಾಕೆ?
ಪ್ರೀತಿಗೆ.
ಇದು ಪ್ರೀತಿಗೆ.
ಪ್ರೀತಿಯಾಗ ಬಾಳ ನಮ್ಗೆ ಇರ್ತಾವ, ನಿನಗೆ ಗೊತ್ತಾಗೋಲ್ಲ. ಬಾ, ಕೇಳದೆ ಬರೋ.
ನಾನು ಪ್ರವೀಣ್ ಬಾಗಲಕೋಟೆ ಅಂತ, ವೃತ್ತಿ ರಂಗಭೂಮಿ ಕಲಾವಿದ. ಸುಮಾರು 25-26 ವರ್ಷದಿಂದ ನಾನು ವೃತ್ತಿ ರಂಗಭೂಮಿಯಲ್ಲೇ ಪಾತ್ರವನ್ನು ಮಾಡ್ತಾ ಬಂದಿದ್ದೀನಿ. ಸ್ವಂತದಾದ ಒಂದು ಸಂಸ್ಥೆಯನ್ನು ಕೂಡ ನಾನೀಗ ಕಟ್ಕೊಂಡಿದ್ದೀನಿ, ಶ್ರೀ ಗುರು ಕುಮಾರೇಶ್ವರ ನಾಟ್ಯ ಸಂಘ ನವಲಗುಂದ ಅಂತ. ಆ ಕಂಪ್ನಿಯ ಮಾಲೀಕ ನಾನು. ಈ ಕಂಪ್ನಿಯಲ್ಲಿ ಅಂದರೆ ಸುಮಾರು 9 ವರ್ಷದಿಂದ ಈ ಸಂಸ್ಥೆ ಹೆಚ್ಚಿನ ರೀತಿಯಿಂದ ಕಲಾಭಿಮಾನಿಗಳು ಆಗಮಿಸಿ ಆಶೀರ್ವಾದವನ್ನು ಮಾಡಬೇಕು. ನಿಂಗೀಗ.